ಇಲ್ಲ, ಅದು ಎಲ್ಲರೂ ವಿರೋಧ, ನಾವು ವಿರೋಧ ವ್ಯಕ್ತಪಡಿಸೀವಿ. ಬಸವಣ್ಣನವರು ಚರಿತ್ರೆಯನ್ನು ದೊಡ್ಡ ಸ್ಥಾನದಲ್ಲಿದ್ದವರು, ದೊಡ್ಡ ಇದರಲ್ಲಿದ್ದವರು, ಬಸವಣ್ಣನವರನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೆಲ್ಲ ಹೇಳಿಕೆ ಕೊಡಬೇಕು. ದೊಡ್ಡವ್ರ ಸಣ್ಣ ತಪ್ಪು ಸಮಾಜದಾಗ ಅದು ರಾಂಗ್ ಮೆಸೇಜ್ ಹೋಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಆ ಯತ್ನಾಳ್ ಹೇಳಿದ್ದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಅವ್ರು ಬೇಗನೆ ಎಲ್ಲ ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ.
ಶಾಮನೂರ್ ಶಿವಶಂಕರಪ್ಪ ಅವರು ಯತ್ನಾಳ್ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀವು ಇಂಥ ಹೇಳಿಕೆಯನ್ನು ಕೊಟ್ಟರೆ ನಿಮಗೆ ಸಮಾಜದಿಂದ ಬಹಿಷ್ಕಾರ ಮಾಡಬೇಕಾಗ್ತೈತಿ ಅಂತೇಳಿ. ಏನಂತೀರಿ ನೀವು ಅದಕ್ಕೆ?
ಇಲ್ಲ, ಆ ಬಹಿಷ್ಕಾರ ಹಾಕುವಷ್ಟು ವೇಟ್ ಅವ್ರು ಮಾಡೋಂಗಿಲ್ಲ.
ಹ್ಞೂ
ಅವರು ಅಷ್ಟರೊಳಗೆ ತಿದ್ದುಕೊಂಡು ಅವರು ಸರಿಪಡಿಸ್ಕೋತಾರಂತ ನನಗೆ ಭರವಸೆ ಅದ, ಸರಿಪಡಿಸ್ಕೋತಾರೆ.
ಸರಿಪಡಿಸ್ ಹ್ಞೂ
ಹಂಗೆ ಬಹಿಷ್ಕಾರ ಹಾಕುವ ಮಟ್ಟಿಗೆ ಕರ್ನಾಟಕ ಜನ ಎಲ್ಲ ಎದ್ದೇಳುವಷ್ಟರ ಮಟ್ಟಿಗೆ ಅವ್ರು ವೇಟ್ ಮಾಡಲ್ಲ.
ಹ್ಞೂ
ಅವರು ತಿಳುವಳಿಕೆ ಅದ ಅವ್ರಿಗೂ, ಅವರು ಬಸವ ಭಕ್ತರೇ ಹರ. ಅದಕ್ಕೆ ಸ್ವಲ್ಪ ಏನೋ ಎಡವಟ್ಟಾಗಿ ಹಂಗೆ ಹೇಳಿಕೆ ಕೊಟ್ಟಾರ, ಅದನ್ನು ಬೇಗನೆ ತಿದ್ದುಕೊಂಡು ಅವ್ರು ಎಚ್ಚರ ಆಗಬೇಕು ಅಂತ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸರಿ ಸರಿ.
ಇಲ್ಲ, ಅದು ಎಲ್ಲರೂ ವಿರೋಧ, ನಾವು ವಿರೋಧ ವ್ಯಕ್ತಪಡಿಸೀವಿ.
ಹ್ಞೂ
ಬಸವಣ್ಣನವರು ಚರಿತ್ರೆಯನ್ನು ದೊಡ್ಡ ಸ್ಥಾನದಲ್ಲಿದ್ದವರು, ದೊಡ್ಡ ಇದರಲ್ಲಿದ್ದವರು, ಬಸವಣ್ಣನವರನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೆಲ್ಲ ಹೇಳಿಕೆ ಕೊಡಬೇಕು. ದೊಡ್ಡವ್ರ ಸಣ್ಣ ತಪ್ಪು ಸಮಾಜದಾಗ ಅದು ರಾಂಗ್ ಮೆಸೇಜ್ ಹೋಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಆ ಯತ್ನಾಳ್ ಹೇಳಿದ್ದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಅವ್ರು ಬೇಗನೆ ಎಲ್ಲ ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ.
ಶಾಮನೂರ್ ಶಿವಶಂಕರಪ್ಪ ಅವರು ಯತ್ನಾಳ್ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀವು ಇಂಥ ಹೇಳಿಕೆಯನ್ನು ಕೊಟ್ಟರೆ ನಿಮಗೆ ಸಮಾಜದಿಂದ ಬಹಿಷ್ಕಾರ ಮಾಡಬೇಕಾಗ್ತೈತಿ ಅಂತೇಳಿ. ಏನಂತೀರಿ ನೀವು ಅದಕ್ಕೆ?
ಇಲ್ಲ, ಆ ಬಹಿಷ್ಕಾರ ಹಾಕುವಷ್ಟು ವೇಟ್ ಅವ್ರು ಮಾಡೋಂಗಿಲ್ಲ.
ಹ್ಞೂ
ಅವರು ಅಷ್ಟರೊಳಗೆ ತಿದ್ದುಕೊಂಡು ಅವರು ಸರಿಪಡಿಸ್ಕೋತಾರಂತ ನನಗೆ ಭರವಸೆ ಅದ, ಸರಿಪಡಿಸ್ಕೋತಾರೆ.
ಸರಿಪಡಿಸ್ ಹ್ಞೂ
ಹಂಗೆ ಬಹಿಷ್ಕಾರ ಹಾಕುವ ಮಟ್ಟಿಗೆ ಕರ್ನಾಟಕ ಜನ ಎಲ್ಲ ಎದ್ದೇಳುವಷ್ಟರ ಮಟ್ಟಿಗೆ ಅವ್ರು ವೇಟ್ ಮಾಡಲ್ಲ.
ಹ್ಞೂ
ಅವರು ತಿಳುವಳಿಕೆ ಅದ ಅವ್ರಿಗೂ, ಅವರು ಬಸವ ಭಕ್ತರೇ ಹರ. ಅದಕ್ಕೆ ಸ್ವಲ್ಪ ಏನೋ ಎಡವಟ್ಟಾಗಿ ಹಂಗೆ ಹೇಳಿಕೆ ಕೊಟ್ಟಾರ, ಅದನ್ನು ಬೇಗನೆ ತಿದ್ದುಕೊಂಡು ಅವ್ರು ಎಚ್ಚರ ಆಗಬೇಕು ಅಂತ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸರಿ ಸರಿ.
ಇಲ್ಲ, ಅದು ಎಲ್ಲರೂ ವಿರೋಧ, ನಾವು ವಿರೋಧ ವ್ಯಕ್ತಪಡಿಸೀವಿ.
ಹ್ಞೂ.
ಬಸವಣ್ಣನವರು ಚರಿತ್ರೆಯನ್ನು ದೊಡ್ಡ ಸ್ಥಾನದಲ್ಲಿದ್ದವರು, ದೊಡ್ಡ ಇದರಲ್ಲಿದ್ದವರು, ಬಸವಣ್ಣನವರನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೆಲ್ಲ ಹೇಳಿಕೆ ಕೊಡಬೇಕು. ದೊಡ್ಡವ್ರ ಸಣ್ಣ ತಪ್ಪು ಸಮಾಜದಾಗ ಅದು ರಾಂಗ್ ಮೆಸೇಜ್ ಹೋಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಆ ಯತ್ನಾಳ್ ಹೇಳಿದ್ದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಅವ್ರು ಬೇಗನೆ ಎಲ್ಲ ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ.
ಶಾಮನೂರ್ ಶಿವಶಂಕರಪ್ಪ ಅವರು ಯತ್ನಾಳ್ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀವು ಇಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಗೆ ಸಮಾಜದಿಂದ ಬಹಿಷ್ಕಾರ ಮಾಡಬೇಕಾಗ್ತೈತಿ ಅಂತೇಳಿ. ಏನಂತೀರಿ ನೀವು ಅದಕ್ಕೆ?
ಇಲ್ಲ, ಆ ಬಹಿಷ್ಕಾರ ಹಾಕುವಷ್ಟು ವೇಟ್ ಅವ್ರು ಮಾಡೋಂಗಿಲ್ಲ.
ಹ್ಞೂ
ಅವರು ಅಷ್ಟರೊಳಗೆ ತಿದ್ದುಕೊಂಡು ಅವರು ಸರಿಪಡಿಸ್ಕೋತಾರಂತ ನನಗೆ ಭರವಸೆ ಅದ, ಸರಿಪಡಿಸ್ಕೋತಾರೆ.
ಸರಿಪಡಿಸ್ಕೊ. ಹ್ಞೂ
ಹಂಗೆ ಬಹಿಷ್ಕಾರ ಹಾಕುವ ಮಟ್ಟಿಗೆ ಕರ್ನಾಟಕ ಜನ ಎಲ್ಲ ಎದ್ದೇಳುವಷ್ಟರ ಮಟ್ಟಿಗೆ ಅವ್ರು ವೇಟ್ ಮಾಡಲ್ಲ.
ಹ್ಞೂ
ಅವರು ತಿಳುವಳಿಕೆ ಅದ ಅವ್ರಿಗೂ, ಅವರು ಬಸವ ಭಕ್ತರೇ ಹರ. ಅದಕ್ಕೆ ಸ್ವಲ್ಪ ಏನೋ ಎಡವಟ್ಟಾಗಿ ಹಂಗೆ ಹೇಳಿಕೆ ಕೊಟ್ಟಾರ, ಅದನ್ನು ಬೇಗನೆ ತಿದ್ದುಕೊಂಡು ಅವ್ರು ಎಚ್ಚರ ಆಗಬೇಕು ಅಂತ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸರಿ ಸರಿ.
ಇಲ್ಲ, ಅದು ಎಲ್ಲರೂ ವಿರೋಧ, ನಾವು ವಿರೋಧ ವ್ಯಕ್ತಪಡಿಸೀವಿ.
ಹ್ಞೂ
ಬಸವಣ್ಣನವರು ಚರಿತ್ರೆಯನ್ನು ದೊಡ್ಡ ಸ್ಥಾನದಲ್ಲಿದ್ದವರು, ದೊಡ್ಡ ಇದರಲ್ಲಿದ್ದವರು, ಬಸವಣ್ಣನವರನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೆಲ್ಲ ಹೇಳಿಕೆ ಕೊಡಬೇಕು. ದೊಡ್ಡವ್ರ ಸಣ್ಣ ತಪ್ಪು ಸಮಾಜದಾಗ ಅದು ರಾಂಗ್ ಮೆಸೇಜ್ ಹೋಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಆ ಯತ್ನಾಳ್ ಹೇಳಿದ್ದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಅವ್ರು ಬೇಗನೆ ಎಲ್ಲ ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ.
ಶಾಮನೂರ್ ಶಿವಶಂಕರಪ್ಪ ಅವರು ಯತ್ನಾಳ್ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀವು ಇಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಗೆ ಸಮಾಜದಿಂದ ಬಹಿಷ್ಕಾರ ಮಾಡಬೇಕಾಗ್ತೈತಿ ಅಂತೇಳಿ. ಏನಂತೀರಿ ನೀವು ಅದಕ್ಕೆ?
ಇಲ್ಲ, ಆ ಬಹಿಷ್ಕಾರ ಹಾಕುವಷ್ಟು ವೇಟ್ ಅವ್ರು ಮಾಡೋಂಗಿಲ್ಲ.
ಹ್ಞೂ
ಅವರು ಅಷ್ಟರೊಳಗೆ ತಿದ್ದುಕೊಂಡು ಅವರು ಸರಿಪಡಿಸ್ಕೋತಾರಂತ ನನಗೆ ಭರವಸೆ ಅದ, ಸರಿಪಡಿಸ್ಕೋತಾರೆ.
ಸರಿಪಡಿಸ್ಕೊ. ಹ್ಞೂ
ಹಂಗೆ ಬಹಿಷ್ಕಾರ ಹಾಕುವ ಮಟ್ಟಿಗೆ ಕರ್ನಾಟಕ ಜನ ಎಲ್ಲ ಎದ್ದೇಳುವಷ್ಟರ ಮಟ್ಟಿಗೆ ಅವ್ರು ವೇಟ್ ಮಾಡಲ್ಲ.
ಹ್ಞೂ
ಅವರು ತಿಳುವಳಿಕೆ ಅದ ಅವ್ರಿಗೂ, ಅವರು ಬಸವ ಭಕ್ತರೇ ಹರ. ಅದಕ್ಕೆ ಸ್ವಲ್ಪ ಏನೋ ಎಡವಟ್ಟಾಗಿ ಹಂಗೆ ಹೇಳಿಕೆ ಕೊಟ್ಟಾರ, ಅದನ್ನು ಬೇಗನೆ ತಿದ್ದುಕೊಂಡು ಅವ್ರು ಎಚ್ಚರ ಆಗಬೇಕು ಅಂತ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸರಿ ಸರಿ.
ಇಲ್ಲ, ಅದು ಎಲ್ಲರೂ ವಿರೋಧ, ನಾವು ವಿರೋಧ ವ್ಯಕ್ತಪಡಿಸೀವಿ.
ಹ್ಞೂ
ಬಸವಣ್ಣನವರು ಚರಿತ್ರೆಯನ್ನು ದೊಡ್ಡ ಸ್ಥಾನದಲ್ಲಿದ್ದವರು, ದೊಡ್ಡ ಇದರಲ್ಲಿದ್ದವರು, ಬಸವಣ್ಣನವರನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೆಲ್ಲ ಹೇಳಿಕೆ ಕೊಡಬೇಕು. ದೊಡ್ಡವ್ರ ಸಣ್ಣ ತಪ್ಪು ಸಮಾಜದಾಗ ಅದು ರಾಂಗ್ ಮೆಸೇಜ್ ಹೋಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಆ ಯತ್ನಾಳ್ ಹೇಳಿದ್ದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಅವ್ರು ಬೇಗನೆ ಎಲ್ಲ ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ.
ಶಾಮನೂರ್ ಶಿವಶಂಕರಪ್ಪ ಅವರು ಯತ್ನಾಳ್ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀವು ಇಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಗೆ ಸಮಾಜದಿಂದ ಬಹಿಷ್ಕಾರ ಮಾಡಬೇಕಾಗ್ತೈತಿ ಅಂತೇಳಿ. ಏನಂತೀರಿ ನೀವು ಅದಕ್ಕೆ?
ಇಲ್ಲ.
ಬಹಿಷ್ಕಾರ ಹಾಕುವಷ್ಟು ವೇಟ್ ಅವ್ರು ಮಾಡೋಂಗಿಲ್ಲ.
ಹ್ಮ್.
ಅವರು ಅಷ್ಟರೊಳಗೆ ತಿದ್ದುಕೊಂಡು ಅವರು ಸರಿಪಡಿಸ್ಕೋತಾರಂತ ನನಗೆ ಭರವಸೆ ಅದ, ಸರಿಪಡಿಸ್ಕೋತಾರೆ.
ಸರಿಪಡಿಸ್. ಹ್ಮ್.
ಹಂಗೆ ಬಹಿಷ್ಕಾರ ಹಾಕುವ ಮಟ್ಟಿಗೆ ಕರ್ನಾಟಕ ಜನ ಎಲ್ಲ ಎದ್ದೇಳುವಷ್ಟರ ಮಟ್ಟಿಗೆ ಅವ್ರು ವೇಟ್ ಮಾಡಲ್ಲ.
ಹ್ಮ್.
ಅವರು ತಿಳುವಳಿಕೆ ಅದ ಅವ್ರಿಗೂ, ಅವರು ಬಸವ ಭಕ್ತರೇ ಹರ. ಅದಕ್ಕೆ ಸ್ವಲ್ಪ ಏನೋ ಎಡವಟ್ಟಾಗಿ ಹಂಗೆ ಹೇಳಿಕೆ ಕೊಟ್ಟಾರ, ಅದನ್ನು ಬೇಗನೆ ತಿದ್ದುಕೊಂಡು ಅವ್ರು ಎಚ್ಚರ ಆಗಬೇಕು ಅಂತ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸರಿ. ಸರಿ.
ಇಲ್ಲ, ಅದು ಎಲ್ಲರೂ ವಿರೋಧ, ನಾವು ವಿರೋಧ ವ್ಯಕ್ತಪಡಿಸೀವಿ.
ಹ್ಮ್.
ಬಸವಣ್ಣನವರು ಚರಿತ್ರೆಯನ್ನು ದೊಡ್ಡ ಸ್ಥಾನದಲ್ಲಿದ್ದವರು, ದೊಡ್ಡ ಇದರಲ್ಲಿದ್ದವರು, ಬಸವಣ್ಣನವರನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೆಲ್ಲ ಹೇಳಿಕೆ ಕೊಡಬೇಕು. ದೊಡ್ಡವ್ರ ಸಣ್ಣ ತಪ್ಪು ಸಮಾಜದಾಗ ಅದು ರಾಂಗ್ ಮೆಸೇಜ್ ಹೋಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಆ ಯತ್ನಾಳ್ ಹೇಳಿದ್ದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಅವ್ರು ಬೇಗನೆ ಎಲ್ಲ ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ.
ಶಾಮನೂರ್ ಶಿವಶಂಕರಪ್ಪ ಅವರು ಯತ್ನಾಳ್ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀವು ಇಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಗೆ ಸಮಾಜದಿಂದ ಬಹಿಷ್ಕಾರ ಮಾಡ್ಬೇಕಾಗ್ತೈತಿ ಅಂತೇಳಿ. ಏನಂತೀರಿ ನೀವು ಅದಕ್ಕೆ?
ಇಲ್ಲ, ಬಹಿಷ್ಕಾರ ಹಾಕುವಷ್ಟು ವೇಟ್ ಅವ್ರು ಮಾಡೋಂಗಿಲ್ಲ.
ಹ್ಮ್.
ಅವರು ಅಷ್ಟರೊಳಗೆ ತಿದ್ದುಕೊಂಡು ಅವರು ಸರಿಪಡಿಸ್ಕೋತಾರಂತ ನನಗೆ ಭರವಸೆ ಅದ, ಸರಿಪಡಿಸ್ಕೋತಾರೆ.
ಸರಿಪಡಿಸ್. ಹ್ಮ್.
ಹಂಗೆ ಬಹಿಷ್ಕಾರ ಹಾಕುವ ಮಟ್ಟಿಗೆ ಕರ್ನಾಟಕ ಜನ ಎಲ್ಲ ಎದ್ದೇಳುವಷ್ಟರ ಮಟ್ಟಿಗೆ ಅವ್ರು ವೇಟ್ ಮಾಡಲ್ಲ.
ಹ್ಮ್.
ಅವರು ತಿಳುವಳಿಕೆ ಅದ ಅವ್ರಿಗೂ, ಅವರು ಬಸವ ಭಕ್ತರೇ ಹರ. ಅದಕ್ಕೆ ಸ್ವಲ್ಪ ಏನೋ ಎಡವಟ್ಟಾಗಿ ಹಂಗೆ ಹೇಳಿಕೆ ಕೊಟ್ಟಾರ, ಅದನ್ನು ಬೇಗನೆ ತಿದ್ದುಕೊಂಡು ಅವ್ರು ಎಚ್ಚರ ಆಗಬೇಕು ಅಂತ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸರಿ. ಸರಿ.
ಇಲ್ಲ, ಅದು ಎಲ್ಲರೂ ವಿರೋಧ, ನಾವು ವಿರೋಧ ವ್ಯಕ್ತಪಡಿಸೀವಿ.
ಹ್ಮ್.
ಬಸವಣ್ಣನವರು ಚರಿತ್ರೆಯನ್ನು ದೊಡ್ಡ ಸ್ಥಾನದಲ್ಲಿದ್ದವರು, ದೊಡ್ಡ ಇದರಲ್ಲಿದ್ದವರು, ಬಸವಣ್ಣನವರನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೆಲ್ಲ ಹೇಳಿಕೆ ಕೊಡಬೇಕು. ದೊಡ್ಡವ್ರ ಸಣ್ಣ ತಪ್ಪು ಸಮಾಜದಾಗ ಅದು ರಾಂಗ್ ಮೆಸೇಜ್ ಹೋಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಆ ಯತ್ನಾಳ್ ಹೇಳಿದ್ದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಅವ್ರು ಬೇಗನೆ ಎಲ್ಲ ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ.
ಶಾಮನೂರ್ ಶಿವಶಂಕರಪ್ಪ ಅವರು ಯತ್ನಾಳ್ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀವು ಇಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಗೆ ಸಮಾಜದಿಂದ ಬಹಿಷ್ಕಾರ ಮಾಡ್ಬೇಕಾಗ್ತೈತಿ ಅಂತೇಳಿ. ಏನಂತೀರಿ ನೀವು ಅದಕ್ಕೆ?
ಇಲ್ಲ, ಬಹಿಷ್ಕಾರ ಹಾಕುವಷ್ಟು ವೇಟ್ ಅವ್ರು ಮಾಡೋಂಗಿಲ್ಲ.
ಹ್ಮ್.
ಅವರು ಅಷ್ಟರೊಳಗೆ ತಿದ್ದುಕೊಂಡು ಅವರು ಸರಿಪಡಿಸ್ಕೋತಾರಂತ ನನಗೆ ಭರವಸೆ ಅದ, ಸರಿಪಡಿಸ್ಕೋತಾರೆ.
ಸರಿಪಡಿಸ್. ಹ್ಮ್.
ಹಂಗೆ ಬಹಿಷ್ಕಾರ ಹಾಕುವ ಮಟ್ಟಿಗೆ ಕರ್ನಾಟಕ ಜನ ಎಲ್ಲ ಎದ್ದೇಳುವಷ್ಟರ ಮಟ್ಟಿಗೆ ಅವ್ರು ವೇಟ್ ಮಾಡಲ್ಲ.
ಹ್ಮ್.
ಅವರು ತಿಳುವಳಿಕೆ ಅದ ಅವ್ರಿಗೂ, ಅವರು ಬಸವ ಭಕ್ತರೇ ಹರ. ಅದಕ್ಕೆ ಸ್ವಲ್ಪ ಏನೋ ಎಡವಟ್ಟಾಗಿ ಹಂಗೆ ಹೇಳಿಕೆ ಕೊಟ್ಟಾರ, ಅದನ್ನು ಬೇಗನೆ ತಿದ್ದುಕೊಂಡು ಅವ್ರು ಎಚ್ಚರ ಆಗಬೇಕು ಅಂತ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸರಿ. ಸರಿ.
ಇಲ್ಲ, ಅದು ಎಲ್ಲರೂ ವಿರೋಧ, ನಾವು ವಿರೋಧ ವ್ಯಕ್ತಪಡಿಸೀವಿ.
ಹ್ಮ್.
ಬಸವಣ್ಣನವರು ಚರಿತ್ರೆಯನ್ನು ದೊಡ್ಡ ಸ್ಥಾನದಲ್ಲಿದ್ದವರು, ದೊಡ್ಡ ಇದರಲ್ಲಿದ್ದವರು ಬಸವಣ್ಣನವರನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೆಲ್ಲ ಹೇಳಿಕೆ ಕೊಡಬೇಕು. ದೊಡ್ಡವ್ರ ಸಣ್ಣ ತಪ್ಪು ಸಮಾಜದಾಗ ಅದು ರಾಂಗ್ ಮೆಸೇಜ್ ಹೋಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಆ ಯತ್ನಾಳ್ ಹೇಳಿದ್ದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಅವರು ಬೇಗನೆ ಎಲ್ಲ ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ.
ಶಾಮನೂರ್ ಶಿವಶಂಕರಪ್ಪ ಅವರು ಯತ್ನಾಳ್ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀವು ಇಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಗೆ ಸಮಾಜದಿಂದ ಬಹಿಷ್ಕಾರ ಮಾಡಬೇಕಾಗ್ತೈತಿ ಅಂತೇಳಿ. ಏನಂತೀರಿ ನೀವು ಅದಕ್ಕೆ?
ಇಲ್ಲ, ಆ ಬಹಿಷ್ಕಾರ ಹಾಕುವಷ್ಟು ವೇಟ್ ಅವ್ರು ಮಾಡೋಂಗಿಲ್ಲ.
ಹ್ಞೂ.
ಅವರು ಅಷ್ಟರೊಳಗೆ ತಿದ್ದುಕೊಂಡು ಅವರು ಸರಿಪಡಿಸ್ಕೋತಾರಂತ ನನಗೆ ಭರವಸೆ ಅದ, ಸರಿಪಡಿಸ್ಕೋತಾರೆ.
ಸರಿಪಡಿಸ್ಕೊ. ಹ್ಞೂ.
ಹಂಗೆ ಬಹಿಷ್ಕಾರ ಹಾಕುವ ಮಟ್ಟಿಗೆ ಕರ್ನಾಟಕ ಜನ ಎಲ್ಲ ಎದ್ದೇಳುವಷ್ಟರ ಮಟ್ಟಿಗೆ ಅವ್ರು ವೇಟ್ ಮಾಡಲ್ಲ.
ಹ್ಞೂ.
ಅವರು ತಿಳುವಳಿಕೆ ಅದ ಅವ್ರಿಗೂ, ಅವರು ಬಸವ ಭಕ್ತರೇ ಹರ. ಅದಕ್ಕೆ ಸ್ವಲ್ಪ ಏನೋ ಎಡವಟ್ಟಾಗಿ ಹಂಗೆ ಹೇಳಿಕೆ ಕೊಟ್ಟಾರ, ಅದನ್ನು ಬೇಗನೆ ತಿದ್ದುಕೊಂಡು ಅವ್ರು ಎಚ್ಚರ ಆಗಬೇಕು ಅಂತ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಸರಿ. ಸರಿ.